ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುತ್ತೇನೆ. ಕೀರ್ತನೆಗಳ ಪುಸ್ತಕ 46:10 ವಾಕ್ಯ ಹೀಗೆ ಹೇಳುತ್ತದೆ, ಶಾಂತವಾಗಿರ್ರಿ, ನಾನೇ ದೇವರಾಗಿದ್ದೇನೆಂದು ತಿಳುಕೊಳ್ಳಿರಿ. ಈ ಕೊನೆಯ ಕಾಲದಲ್ಲಿ ಮೌನವಾಗಿರುವಂಥದ್ದು ಅಥವಾ ಶಾಂತವಾಗಿರುವಂಥದ್ದು ಒಂದು ದೊಡ್ಡ ಸವಾಲಾಗಿದೆ. ಈ ಕೊನೆ ಕಾಲದ ಪ್ರಪಂಚವು ನಿರಂತರವಾಗಿ ಅಲೆಮಾರುವಾಗ ದೇವರು ಶಕ್ತಿಯಾದ ಆದೇಶವನ್ನು ನೀಡುತ್ತಾರೆ, ಏನೆಂದರೆ ಶಾಂತವಾಗಿರ್ರಿ. ಇದು ಕೇವಲ ದೇಹದ ಶಾಂತತೆ ಬಗ್ಗೆ ಅಲ್ಲ, ಅಥವಾ ನೀವು ಯಾರ ಜೊತೆಯಲ್ಲಿ ಮಾತನಾಡದೆ ಮೌನವಾಗಿರುವಂಥದ್ದನ್ನು ಬಗ್ಗೆ ಅಲ್ಲ. ಬದಲಾಗಿ ಇದು ನಿಮ್ಮ ಹೃದಯದಲ್ಲಿ ಇರುವಂಥ ನಿಶ್ಚಲತೆ, ನಿಮ್ಮ ಹೃದಯದಲ್ಲಿ ಇರುವ ಭಯವನ್ನು ಮೌನಗೊಳಿಸುವಂಥದ್ದು, ನಿಮ್ಮ ಹೃದಯದಲ್ಲಿ ಇರುವಂಥ ಗೊಂದಲಗಳನ್ನು ಮೌನಗೊಳಿಸುವಂಥದ್ದು, ನಿಮ್ಮ ಪ್ರಯತ್ನಗಳನ್ನು ನಿಲ್ಲಿಸುವಂಥದ್ದು ಎಂಬುದಾಗಿದೆ ಇದರ ಅರ್ಥ. ಹೀಬ್ರೂ ಭಾಷೆಯಲ್ಲಿ ಶಾಂತವಾಗಿರ್ರಿ ಅಂದರೆ ಅದರ ಅರ್ಥ ಬಿಡಿರಿ, ಹಿಡಿದಿಟ್ಟುಕೊಳ್ಳಬೇಡ್ರಿ ಎಂಬುದು ಅದರ ಅರ್ಥ. Let go ಅಥವಾ ರಿಲೀಸ್ ಅಂತ ಹೀಬ್ರೂ ಭಾಷೆಯಲ್ಲಿ ಇದರ ಅರ್ಥ ಆಗುತ್ತದೆ. Kannada NV translation ಹೀಗೆ ಹೇಳುತ್ತದೆ, ಬಿಡ್ರಿ, ನಾನೇ ದೇವರು ಎಂಬುದಾಗಿ. ಅಂದರೆ ನಿಮ್ಮ ಚಿಂತೆಗಳನ್ನು, ನಿಮ್ಮ ನಿಯಂತ್ರಣಗಳನ್ನು, ನೀವು ಎಲ್ಲವನ್ನು ಸರಿಪಡಿಸಬೇಕೆಂದು ಹೋರಾಡುತ್ತಾ ಇದ್ದೀರಲ್ಲ, ಆ ಹೋರಾಟಗಳನ್ನು ದೇವರಿಗೆ ಒಪ್ಪಿಸಿಕೊಡಿ ಎಂಬುದಾಗಿದೆ ಶಾಂತವಾಗಿರ್ರಿ ಎಂಬುದರ ಅರ್ಥ. Praise the Lord. ನಿಮ್ಮ ಜೀವಿತದಲ್ಲಿ ನಿಮಗಿರುವ ಪ್ರಾಬ್ಲಮ್ಸ್ಗಳನ್ನು ನೀವೇ ಸರಿಪಡಿಸಕ್ಕೆ ಹೋರಾಡುತ್ತಾ ಇದ್ದೀರಾ? ಎಲ್ಲವೂ ನಿಮ್ಮ ನಿಯಂತ್ರಣದಲ್ಲಿ ಇರಬೇಕೆಂದು ಆಸೆ ಪಡ್ತಾ ಇದ್ದೀರಾ? ದೇವರು ನಿಮ್ಮನ್ನೇ ನೋಡಿ ಹೇಳ್ತಾ ಇದ್ದಾರೆ, ಶಾಂತವಾಗಿರ್ರಿ, ಶಾಂತವಾಗಿರ್ರಿ ಅಂದರೆ ನನ್ನ ನಿಯಂತ್ರಣಕ್ಕೆ ನಿಮ್ಮನ್ನು ಒಪ್ಪಿಸಿಕೊಡ್ರಿ ಎಂದು ದೇವರು ಕೇಳ್ತಾ ಇದ್ದಾರೆ. ಕೆಲವರ ಸ್ವಭಾವ ಏನು ಗೊತ್ತಾ ಪ್ರಿಯರೇ? ಎಲ್ಲವೂ ನನ್ನ ನಿಯಂತ್ರಣದಲ್ಲಿ ಇರಬೇಕು, ನಾನು ಇದ್ದರೆ ಎಲ್ಲ ಚೆನ್ನಾಗಿ ನಡೆಯುತ್ತದೆ, ನಾನು ಇಲ್ಲದೆ ಇದ್ದರೆ ಏನು ಚೆನ್ನಾಗಿ ನಡೆಯಲ್ಲ, ಯಾರಿಗೂ ಜವಾಬ್ದಾರಿ ಇರಲ್ಲ, ಯಾರಿಗೂ ಶ್ರದ್ಧೆಗಳು ಇರಲ್ಲ, ನಾನು ಇರಲೇಬೇಕು, ಆವಾಗ ಕುಟುಂಬ ಚೆನ್ನಾಗಿರುತ್ತದೆ, ನಾನು ಕೆಲಸ ಮಾಡುವ ಜಾಗದಲ್ಲಿ ಕೆಲಸ ಚೆನ್ನಾಗಿ ನಡೆಯುತ್ತದೆ, ನಾನು ಇರಲೇಬೇಕು, ನಾನು ನಾನು ಎಲ್ಲ ನನ್ನ ನಿಯಂತ್ರಣದಲ್ಲಿ ಇರಬೇಕು. ಒಂದು ತಿಳ್ಕೊಳ್ರಿ, ನೀವು ಇಲ್ಲದೆ ಇರುವಾಗ ಎಲ್ಲ ತುಂಬ ಚೆನ್ನಾಗಿ ನಡೆಯುತ್ತದೆ. ಕೆಲವರು ನೋಡ್ರಿ, ಎಲ್ಲವುದನ್ನು ಅವರ ನಿಯಂತ್ರಣದಲ್ಲಿ ಇಟ್ಕೋಬೇಕು, ಮನಸ್ಸಿನಲ್ಲಿ ಸಮಾಧಾನ ಇಲ್ಲ, ಯಾವಾಗಲೂ ಚಂಚಲಗಳು, ಗೊಂದಲಗಳು, ಗಲಿಬಿಲಿಗಳು, ಎಲ್ಲರೂ ನನ್ನ ಮಾತುಗಳನ್ನೇ ಕೇಳಬೇಕು, ನಾನು ಹೇಳುವಂಥದ್ದೇ ಸರಿ. ಸಭೆಯಲ್ಲಿ ಕೆಲವೊಂದು ನಾಯಕರುಗಳು ಈ ರೀತಿಯಲ್ಲಿ ಇರ್ತಾರೆ. ಸಭೆಯಲ್ಲಿ ಯಾರಿಗೂ ಅವಕಾಶ ಕೊಡುವುದಿಲ್ಲ, ಯಾಕೆಂದರೆ ಅವರ ಹೃದಯದಲ್ಲಿ ಇರುವ ಭಯ. ಹೃದಯದಲ್ಲಿ ಯಾರಿಗೆ ಶಾಂತ ಇಲ್ಲ ಅವರೊಳಗೆ ಭಯ ಇರುತ್ತದೆ.
ಶಾಂತ ಅಂದ್ರೆ ಏನು? ನಿಮ್ಮ ಒಳಗೆ ಇರುವ ಭಯವನ್ನು ಮೌನಗೊಳಿಸುವಂಥದ್ದು. ನಿಮ್ಮ ಒಳಗೆ ಇರುವ ಭಯವನ್ನು ಮೌನಗೊಳಿಸದೆ ನೀವು ದೇವರು ಯಾರೆಂದು ಗೊತ್ತಾಗಕ್ಕಾಗಲ್ಲ, ದೇವರನ್ನು ತಿಳ್ಕೊಳ್ಳಕ್ಕಾಗಲ್ಲ. ನೀವು ದೊಡ್ಡ ಸೇವಕರಾಗಿ ಇರಬಹುದು, ನಿಮ್ಮ ಸಭೆಗೆ ಎಷ್ಟೇ ಜನ ಗುಂಪು ಬರಬಹುದು, ಆದರೆ ದೇವರ ಶಾಂತಿ ನಿಮ್ಮ ಹೃದಯದಲ್ಲಿ ಇಲ್ಲದೆ ಇದ್ದರೆ ನಿಮಗೆ ದೇವರು ಯಾರಂತ ತಿಳ್ಕೊಂಡಿಲ್ಲ ಅಂತ ಅರ್ಥ. ನಿಮ್ಮ ಹಳೆಯ ಕಾಲದಲ್ಲಿ, ನಿಮ್ಮ ಪಾಸ್ಟಲ್ಲಿ ನಡೆದ ಕೆಲವೊಂದು ಕಾರ್ಯಗಳನ್ನು ಇಟ್ಕೊಂಡು ಭವಿಷ್ಯದಲ್ಲಿ ಯಾರಿಗೂ ಅವಕಾಶ ಕೊಡುವುದಿಲ್ಲ. ಯಾಕೆಂದರೆ ಹೃದಯದಲ್ಲಿ ಭಯಗಳು, ಗೊಂದಲಗಳು, ಚಂಚಲಗಳು ತುಂಬಿ ಇದೆ. ಎಲ್ಲ ನನ್ನಿಂದಲೇ ನಡೆಯಬೇಕು. ನೀವು ದೇವರನ್ನು ಇನ್ನೂ ತಿಳ್ಕೊಂಡಿಲ್ಲ ಅಂತ ಅರ್ಥ. ಶಾಂತವಾಗಿರಿ ಅಂದರೆ ಅದರ ಅರ್ಥ ಏನೋ ಪ್ರಿಯರೇ? ದೇವರಿಗೆ ಒಪ್ಪಿಸಿಕೊಡ್ರಿ ನಿಮ್ಮ ನಿಯಂತ್ರಣಗಳನ್ನು, ನಿಮ್ಮ ಚಿಂತೆಗಳನ್ನು, ನಿಮ್ಮ ಸಮಸ್ಯೆಗಳನ್ನು ದೇವರಿಗೆ ಒಪ್ಪಿಸಿಕೊಡ್ರಿ. ಆವಾಗ ಸಾಧ್ಯ ಏನು ಗೊತ್ತಾ? ದೇವರು ಯಾರಂತ ನೀವು ತಿಳ್ಕೊಳ್ತೀರಿ. ನೀವು ದೇವರಿಗೆ ಒಪ್ಪಿಸಿಕೊಡುವುದರಿಂದ ಒಂದು ಕಾರ್ಯವನ್ನು ನೀವು ಪ್ರಕಟಣೆ ಮಾಡುತ್ತೀರಾ. ನನ್ನ ಜೀವನದಲ್ಲಿ ದೇವರು ಸರ್ವಾಧಿಕಾರಿಯಾಗಿ ಇದ್ದಾನೆ, ನಾನು ಸರ್ವಾಧಿಕಾರಿ ಅಲ್ಲ. Praise the Lord. ಈ ಪ್ರಕಟಣವನ್ನು ಪ್ರತಿಯೊಂದು ಕ್ರೈಸ್ತ ಕುಟುಂಬದಲ್ಲಿ, ಸೇವೆಯಲ್ಲಿ, ಸೇವಕರಾಗಲಿ, ಸಭೆಯ ನಾಯಕರಾಗಲಿ, ಕಿರಿಯ ವಿಶ್ವಾಸಿಗಳಾಗಲಿ, ಈ ಪ್ರಕಟಣೆಯನ್ನು ನೀವು ಇವತ್ತು ಮಾಡಬೇಕು. ನನ್ನ ಜೀವಿತದಲ್ಲಿ, ನನ್ನ ಸೇವೆಯಲ್ಲಿ ದೇವರು ಒಬ್ಬನೇ ಸರ್ವಾಧಿಕಾರಿಯಾಗಿ ಇರಲಿ. ನೀವು ದೇವರಾಗಕ್ಕೆ ಹೋಗಬೇಡ್ರಿ, ದೇವರಾಗಕ್ಕೆ ಹೋಗಬೇಡ್ರಿ. ನಿಮ್ಮ ಮಕ್ಕಳ ಜೀವಿತಕ್ಕೆ ನೀವು ದೇವರಾಗಕ್ಕೆ ಹೋಗಬೇಡ್ರಿ. ಅವರು ಚೆನ್ನಾಗಿರ್ತಾರೆ, ಚೆನ್ನಾಗಿ ಬಾಳುತ್ತಾರೆ, ಅವರ ಜೀವಿತವನ್ನು ಅವರು ನೋಡ್ಕೊಳ್ತಾರೆ, ಅವರನ್ನು ನೋಡಿಕೊಳ್ಳಕ್ಕೆ ದೇವರು ಇದ್ದಾರೆ. ನಿಮ್ಮ ಸಭೆಯನ್ನು ನಡೆಸುವ ದೇವರಾಗಿ ನೀವು ಮಾರ್ಪಾಡ ಹೋಗಕ್ ಹೋಗಬೇಡ್ರಿ. ದೇವರನ್ನು ದೇವರಾಗಿ ಕ್ರಿಯೆ ಮಾಡಕ್ಕೆ ಬಿಟ್ಕೊಡ್ರಿ. ಅದೇ ಶಾಂತವಾಗಿ ಇರಿ ಅಂದ್ರೆ ದೇವರು ನಿಮ್ಮ ಜೀವಿತದಲ್ಲಿ ದೇವರಾಗಿ ಕೆಲಸ ಮಾಡಬೇಕು. ನೀವು ನಿಮ್ಮನ್ನು ಆತನಿಗೆ ಒಪ್ಪಿಸಿಕೊಡಬೇಕು. ಎಷ್ಟು ಮಟ್ಟಿಗೆ ನೀವು ಎಲ್ಲ ಕಾರ್ಯಗಳನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡು ಹೋರಾಡುತ್ತಾ ಇದ್ದೀರಾ, ನೀವು ದೇವರನ್ನು ದೇವರಾಗಿ ಅವಕಾಶ ಕೊಡ್ತಾ ಇಲ್ಲ. ನಿಮ್ಮ ಸಮಸ್ಯೆಗಳಿಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಸಭೆಗೆ ನೀವೇ ದೇವರಾಗಿದ್ದೀರಾ. ಇದು ಒಂದು ವಿಗ್ರಹ ಆರಾಧನೆ ಪ್ರಿಯರೇ. ಕೆಲವರು ನನ್ನ ಹತ್ರ ಬಂದು ಹೇಳುವ ಮಾತುಗಳನ್ನು ಕೇಳ್ತೀನಿ. ಈ ಹುಡುಗಿಗೆ ನಾನೇ ಬದುಕು ಕೊಟ್ಟೆ, ಈ ಹುಡುಗನಿಗೆ ನಾನೇ ಬದುಕು ಕೊಟ್ಟೆ, ಬಾಳು ಕೊಟ್ಟೆ. ಏನು ಒಂದು ಮೂರ್ಖತನವಾಗಿರುವ ಮಾತುಗಳು. ದೈವ ಮಕ್ಕಳಾಗಿದ್ದರೆ ನೀವು ಯಾರಿಗೂ ಬದುಕು ಬಾಳು ಕೊಡಲಿಕ್ಕಾಗಲ್ಲ. ಎಲ್ಲರನ್ನೂ ಬದುಕಿಸುವಂತೆ ಮಾಡುವವರು ದೇವರು. ಮಕ್ಕಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳುವರು.
ಗಂಡನನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು, ಹೆಂಡತಿಯನ್ನು ನಿಯಂತ್ರಣದಲ್ಲಿ ಇಟ್ಕೋಬೇಕು, ಸಭೆಗೆ ಬರುವವರನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಕೋಬೇಕು. ಹಾಗಾದರೆ ಒಂದು ತಿಳ್ಕೊಳ್ರಿ, ಅವರೆಲ್ಲರಿಗೂ ನೀವು ದೇವರಾಗುತ್ತೀರಾ, ಆದರೆ ದೇವರಿಗೆ ನೀವು ವೈರಿ ಆಗುತ್ತಾ ಇದ್ದೀರಾ. ದೇವರಿಗೆ ನೀವು ವೈರಿಯಾಗುತ್ತಾ ಇದ್ದೀರಾ. ಇದನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳ್ರಿ. ಆ ಥರ ಪಾಪಗಳನ್ನು ನೀವು ಮಾಡುವವರಾಗಿದ್ದರೆ ಇವತ್ತು ಮಾನಸಾಂತರ ಹೊಂದ್ರಿ. ಇವತ್ತು ಹೇಳ್ರಿ, ದೇವರೇ, ನನ್ನ ಕುಟುಂಬದಲ್ಲಿ, ನನ್ನ ಸಭೆಯಲ್ಲಿ ನೀವು ದೇವರಾಗಿರಿಯಪ್ಪ, ಎಲ್ಲವನ್ನು ನಿಮ್ಮ ನಿಯಂತ್ರಣಕ್ಕೆ ಒಪ್ಪಿಸಿಕೊಡ್ತೇನೆ. ಅದಾಗಿದೆ ಇದರ ಅರ್ಥ. ಶಾಂತವಾಗಿರಿ ಅಂದರೆ ನಿಮ್ಮ ಚಿಂತೆಗಳು, ನಿಮ್ಮ ನಿಯಂತ್ರಣಗಳು, ನಿಮ್ಮ ಪ್ರಯತ್ನಗಳು ಎಲ್ಲವನ್ನು ದೇವರಿಗೆ ಒಪ್ಪಿಸಿಕೊಡ್ರಿ. ನೀವು ಯುದ್ಧ ಮಾಡಕ್ಕೆ ಹೋಗಬೇಡ್ರಿ, ದೇವರು ನಿಮಗೋಸ್ಕರ ಯುದ್ಧ ಮಾಡಲಿ. Praise the Lord. ದೇವರು ನಿಮಗೋಸ್ಕರ ಯುದ್ಧ ಮಾಡಲಿ. ಯಾಕೆಂದರೆ ಯುದ್ಧವು ನಿಮ್ಮದಲ್ಲ, ಯುದ್ಧವು ಯೆಹೋವನದು. ನೀವು ಯುದ್ಧ ಮಾಡಕ್ಕೆ ಹೋದರೆ ನಿಮಗೆ ಸಿಗುವುದು ಸೋಲು. ಈ ಲೋಕದೊಂದಿಗೆ ನೀವು ಯುದ್ಧ ಮಾಡಕ್ಕೆ ಹೋಗಬೇಡ್ರಿ, ನಿಮ್ಮ ಮಕ್ಕಳೊಂದಿಗೆ ಯುದ್ಧ ಮಾಡಕ್ಕೆ ಹೋಗಬೇಡ್ರಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯುದ್ಧ ಮಾಡಕ್ಕೆ ಹೋಗಬೇಡ್ರಿ. ಅಂದರೆ ಅದರ ಅರ್ಥ ಏನು? ನಿಮ್ಮ ನಿಯಂತ್ರಣಗಳನ್ನು ಇಟ್ಕೊಂಡು, ನಿಮ್ಮ ಬುದ್ಧಿಯನ್ನು ಇಟ್ಕೊಂಡು ಕಾರ್ಯಗಳನ್ನು ಸರಿಪಡಿಸಕ್ಕೆ ಹೋಗಬೇಡ್ರಿ. ನೀವು ಕಾರ್ಯಗಳನ್ನು, ಸಮಸ್ಯೆಗಳನ್ನು ಸರಿಪಡಿಸುವುದಕ್ಕಿಂತ ಹೆಚ್ಚು ಶಾಶ್ವತವಾಗಿ ಅದನ್ನು ಕೆಡಿಸಿಬಿಡ್ತೀರಾ. ಅದಕ್ಕೆ ನಿಮ್ಮ ಯುದ್ಧವನ್ನು ಯೆಹೋವನು ಮಾಡಲಿ, ನಿಮಗೆ ಜಯ ಆಗುತ್ತದೆ. ಪ್ರೈಸ್ ಲಾರ್ಡ್ ಹೇಳ್ರಿ, ಹಲ್ಲೆಲೂಯಾ ಹೇಳಿ, ಆಮೇನ್ ಹೇಳಿ ಸ್ವೀಕರಿಸ್ರಿ. ನನ್ನ ಯುದ್ಧವನ್ನು ಯೆಹೋವನು ಮಾಡಲಿ. ಪ್ರಕಟಣೆ ಮಾಡ್ರಿ, ಕನ್ಫಸ್ ಮಾಡಿ, ದೇವರೇ ನೀವು ನನ್ನ ಜೀವಿತದಲ್ಲಿ ದೇವರಾಗಿರ್ರಿ, ನೀವೇ ನನ್ನ ಸರ್ವಾಧಿಕಾರಿಯಾಗಿರ್ರಿ, ನನ್ನ ಸಮಸ್ತವನ್ನು ನಿಮಗೆ ಒಪ್ಪಿಸಿ ಕೊಡುತ್ತೇನೆ. Praise the Lord. ಇದೇ ಶಾಂತವಾಗಿರಿ ಎಂಬುದರ ಅರ್ಥ. ದೇವರು ದೇವರಾಗಿ ಕ್ರಿಯೆ ಮಾಡೋಕ್ಕೆ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ವ್ಯಾಪಾರದಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಸೇವೆಯಲ್ಲಿ ದೇವರಿಗೆ ಅವಕಾಶ ಕೊಡ್ರಿ. ಆತನು ನಿಮ್ಮನ್ನು ಆಳ್ವಿಕೆ ಮಾಡಲಿ, ಆತನು ನಿಮ್ಮ ಪರಿಸ್ಥಿತಿಗಳನ್ನು ಆಳ್ವಿಕೆ ಮಾಡಲಿ, ಆತನು ನಿಮ್ಮ ಸೇವೆಯನ್ನು ಆಳ್ವಿಕೆ ಮಾಡಲಿ, ಆತನು ನಿಮ್ಮ ಮಕ್ಕಳನ್ನು ಆಳ್ವಿಕೆ ಮಾಡಲಿ, ಆತನು ನಿಮ್ಮ ಕುಟುಂಬವನ್ನು ಆಳ್ವಿಕೆ ಮಾಡ್ರಿ, ಒಪ್ಪಿಸಿಕೊಡ್ರಿ. ಅದಾಗಿದೆ ಶಾಂತವಾಗಿರ್ರಿ. ಅದೇ ವಾಕ್ಯದ ಅರ್ಥ, ಶಾಂತವಾಗಿರ್ರಿ, ಎಲ್ಲವನ್ನು ದೇವರ ನಿಯಂತ್ರಣಕ್ಕೆ ಒಪ್ಪಿಸಿಕೊಡ್ರಿ. ಆವಾಗ ನಿಮಗೆ ಗೊತ್ತಾಗುತ್ತದೆ. ಏನು ಗೊತ್ತಾಗುತ್ತದೆ ಗೊತ್ತಾ? ದೇವರು ಯಾರಂದ ನಿಮಗೆ ಗೊತ್ತಾಗುತ್ತದೆ. ಯಾಕೆಂದರೆ ನಿಮಗೋಸ್ಕರ ದೇವರು ಕ್ರಿಯೆ ಮಾಡುತ್ತಾನೆ, ನಿಮಗೋಸ್ಕರ ದೇವರು ಯುದ್ಧ ಮಾಡುತ್ತಾನೆ. ನಿಮ್ಮ ಯುದ್ಧಗಳನ್ನು ದೇವರು ಮಾಡುವಾಗ ನಿಮಗೆ 100ಕ್ಕೆ 100ರಷ್ಟು ಜಯ ಮಾತ್ರ ಸಿಗ್ತದೆ, ಸೋಲು ನಿಮಗೆ ಅಲ್ಲ. Praise the Lord. ಆಮೇನ್ ಎಂದೇಳಿ ಸ್ವೀಕರಿಸಿಕೊಳ್ಳ್ರಿ. ಆದರೆ ಈ ಲೋಕವು ಈ ಕೊನೆ ಕಾಲದ ಲೋಕವು ಹೇಗಿದೆ ಗೊತ್ತಾ? ಹೆಚ್ಚು ಶಬ್ದಗಳಿಂದ ತುಂಬಲ್ಪಟ್ಟಿದೆ. ಎಲ್ಲೇ ನೋಡಿದರೂ ಹೆಚ್ಚು ಶಬ್ದಗಳು, ಏನಾದರೂ ಒಂದು ಮಾಡ್ತಾನೆ ಇರಬೇಕು. ಜನರು ತುಂಬ ಬಿಸಿಯಾಗಿರಬೇಕು, ಬಿಸಿಯಾಗಿ ತೋರಿಸ್ಕೋಬೇಕು. ಸೇವಕರು ಬಿಸಿ, ವಿಶ್ವಾಸಿಗಳು ಬಿಸಿ. ಪ್ರಾರ್ಥನೆ ಮಾಡಲಿಕ್ಕೆ ಸಮಯ ಇಲ್ಲ, ದೇವರ ಆಲಯಕ್ಕೆ ಹೋಗುವುದಕ್ಕೆ ಸಮಯ ಇಲ್ಲ, ಆರಾಧನೆ ಮಾಡುವುದಕ್ಕೆ ಸಮಯ ಇಲ್ಲ, ವಾಕ್ಯ ಓದುವುದಕ್ಕೆ ಸಮಯ ಇಲ್ಲ, ಸೇವಕರಿಗೆ ದೇವರ ಜೊತೆ ಸಂಪರ್ಕ ಬೆಳೆಸುವುದಕ್ಕೆ ಸಮಯ ಇಲ್ಲ. ಸೇವೆಯಲ್ಲಿ ಯಾವಾಗಲೂ ಬಿಸಿ ಓಡುತ್ತಾ ಇರುವುದು. ಇಲ್ಲ ಇಲ್ಲ, ನಿಲ್ಸ್ರಿ, ಶಾಂತವಾಗಿರಿ, ಶಾಂತವಾಗಿರಿ. ಹೇಳ್ರಿ, ನಿಮ್ಮ ಒಳಗೆ ಇರುವ ಎಲ್ಲ ಕಾರ್ಯಗಳು, ಆಧ್ಯಾತ್ಮಿಕ ಮನುಷ್ಯನು ಶಾಂತವಾಗಲಿ, ದೇವರ ಪಾದದಲ್ಲಿ ಕುಳಿತುಕೊಳ್ಳ್ರಿ. ದೇವರು ಹೇಳಿದರು, ಸೇವೆಯಲ್ಲಿ ಬ್ಯುಸಿಯಾಗಿ ಇದ್ದಂಥ ಮಾರ್ತಲನ ಬಗ್ಗೆ ಯೇಸು ಸ್ವಾಮಿ ಹೇಳಿದರು, ಮಾರ್ತಲೇ ಮಾರ್ತಲೇ, ನೀನು ಅನೇಕ ವಿಷಯವಾಗಿ ಚಿಂತೆಯಲ್ಲಿಯೂ ಗಲಿಬಿಲಿಗಳಲ್ಲಿಯೂ ಸಿಕ್ಕಿಕೊಂಡಿದ್ದೀ, ಕೆಲವು ಮಾತ್ರ ಬೇಕಾದದು. ಹೇಳ್ರಿ, ಕೆಲವು ಮಾತ್ರ ಬೇಕಾದದು, ಅಥವಾ ಒಂದೇ. ಮರಿಯಲು ಆ ಉತ್ತಮ ಭಾಗವನ್ನು ಆರಿಸಿಕೊಂಡಿದ್ದಾಳೆ. ಉತ್ತಮ ಭಾಗವನ್ನು ಆರಿಸಿಕೊಂಡವರು ಶಾಂತವಾಗಿರುತ್ತಾರೆ. ದೇವರು ನನಗೋಸ್ಕರ ಕ್ರಿಯೆ ಮಾಡಲಿ ಎಂದು ದೇವರನ್ನು ಆಧಾರ ಮಾಡಿಕೊಂಡು, ದೇವರನ್ನು ನಂಬಿಕೆ ಮಾಡಿಕೊಂಡು ಶಾಂತವಾಗಿರುತ್ತಾರೆ. ಮರಿಯಲನ್ನು ಬಿಟ್ಟು ಅದು ತೆಗೆಯಲ್ಪಡುವುದಿಲ್ಲ. ಮರಿಯಲು ಆರಿಸಿಕೊಂಡ ಆ ಆಯ್ಕೆ ಆಕೆಯನ್ನು ಬಿಟ್ಟು ತೆಗೆಯಲ್ಪಡುವುದಿಲ್ಲ. Praise the Lord. ಆದರೆ ಶತ್ರುವಾಗಿರುವ ಸೈತಾನನು ಏನ್ ಮಾಡ್ತಾನೆ ಗೊತ್ತಾ? ಶತ್ರುವಾಗಿರುವ ಸೈತಾನು ನಿಮ್ಮನ್ನು ಶಾಂತವಾಗಿ ಇರುವುದಕ್ಕೆ ಬಿಡುವುದಿಲ್ಲ. ಯಾಕೆಂದರೆ ನೀವು ಯಾವಾಗ ಶಾಂತವಾಗುತ್ತೀರಾ, ದೇವರ ಧ್ವನಿಯನ್ನು ನೀವು ಕೇಳಲಿಕ್ಕೆ ಹೋಗ್ತಾ ಇದ್ದೀರಾ. Praise the Lord. ಎಲಿಯನು ದೇವರ ಶಬ್ದವನ್ನು ಯಾವಾಗ ಕೇಳಿದ ಗೊತ್ತಾ? ಗಾಳಿಯಲ್ಲಿ ಕೇಳಿಲ್ಲ, ಭೂಕಂಪದಲ್ಲಿ ಕೇಳಿಲ್ಲ, ಬೆಂಕಿಯಲ್ಲಿ ಕೇಳಿಲ್ಲ, ಆದರೆ ಶಾಂತವಾದ ಸಣ್ಣ ಧ್ವನಿಯಲ್ಲಿ ಕೇಳಿದನು. ಯಾವಾಗ ನೀವು ನಿಮ್ಮ ನಿಯಂತ್ರಣಗಳನ್ನು, ನಿಮ್ಮ ಬುದ್ಧಿ, ತಿಳುವಳಿಕೆ, ನಿಮ್ಮ ಪ್ರಯತ್ನಗಳು ಎಲ್ಲವನ್ನು ಬಿಟ್ಟು ದೇವರನ್ನು ಆಧಾರ ಮಾಡಿಕೊಳ್ಳುತ್ತೀರಾ, ಆವಾಗ ನಿಶಬ್ದವಾಗಿ ಶಾಂತವಾಗಿರುವ ದೇವರ ಧ್ವನಿಯನ್ನು ಕೇಳುವುದಕ್ಕೆ ದೇವರೊಂದಿಗೆ ಸಂಪರ್ಕವನ್ನು ಬಳಸುವವರಾಗುತ್ತೀರಾ. ಅದಕ್ಕೆ ಸೈತಾನನು ನಿಮ್ಮ ಹೃದಯದಲ್ಲಿ ಶಾಂತವನ್ನು ಕೊಡುವುದಿಲ್ಲ. ಅದಕ್ಕೆ ಬದಲಾಗಿ ಬೇಡದೇ ಇರುವ ಚಂಚಲಗಳಿಂದ, ಬೇಡದೇ ಇರುವ ಭಯಗಳಿಂದ ನಿಮ್ಮ ಹೃದಯಗಳನ್ನು ಕೆಡಿಸುವವನಾಗಿರುತ್ತಾನೆ. ಈ ಶಾಂತವಾಗಿ ಇರುವಂಥದ್ದು ಅದು ಒಂದು ಅತಿ ದೊಡ್ಡ ಆಯುಧ. ಸೈತಾನನಿಗೆ ಆ ಆಯುಧವನ್ನು ನೋಡುವಾಗ ಗಾಬರಿಯಾಗುತ್ತದೆ. ಯಾಕೆಂದರೆ ನೀವು ಶಾಂತವಾಗಿರುವಾಗ, ನಿಶ್ಚಲತೆಯಲ್ಲಿ ಇರುವಾಗ ದೇವರ ಧ್ವನಿಯೊಂದಿಗೆ ಸಂಪರ್ಕವನ್ನು ಬೆಳೆಸುವವರಾಗುತ್ತೀರಾ. Praise the Lord. ಇವತ್ತೇ ಶಾಂತವಾಗಿರ್ರಿ, ದೇವರ ಜೊತೆಯಲ್ಲಿ ದೇವರ ಧ್ವನಿಯೊಂದಿಗೆ ಸಂಪರ್ಕವನ್ನು ಬೆಳೆಸುವವರಾಗಿರ್ತೀರಾ. Praise the Lord. Hallelujah. ಅಂದರೆ ಅದರ ಅರ್ಥ ಏನು ಪ್ರಿಯರೇ? ಶಾಂತವಾಗಿರ್ರಿ. ನೀವು ಯಾವಾಗ ಶಾಂತವಾಗುತ್ತೀರಾ, ದೇವರನ್ನು ಆಧಾರಣ ಮಾಡಿಕೊಳ್ಳುತ್ತೀರಾ, ಅದರ ಅರ್ಥ ದೇವರು ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಕೆಲಸದಲ್ಲಿ, ನಿಮ್ಮ ಸೇವೆಯಲ್ಲಿ ಆತನೇ ದೇವರಾಗಿ ನಿಮ್ಮ ಯುದ್ಧಗಳನ್ನು ನಡೆಸಿ ನಿಮಗೆ ಜಯವನ್ನು ಕೊಡುವವನಾಗಿರುತ್ತಾರೆ. ಆವಾಗ ನೀವು ದೇವರು ಯಾರೆಂದ ತಿಳ್ಕೊಳ್ಳುವುದು ಸಾಧ್ಯ ಆಗುತ್ತದೆ ಪ್ರಿಯರೇ. Praise the Lord, hallelujah. ಆದುದರಿಂದ ದೇವರಿಗೆ ಸಂಪೂರ್ಣವಾಗಿ ಒಪ್ಪಿಸಿಕೊಡ್ರಿ. ಆತನು ನಿಮಗೋಸ್ಕರ ಕ್ರಿಯೆ ಮಾಡಲಿ. ನೀವು ಈ ಲೋಕದೊಂದಿಗೆ ಹೋರಾಡಕ್ಕೆ ಹೋಗಬೇಡ್ರಿ, ಹೋರಾಡಕ್ಕೆ ಹೋಗಬೇಡ್ರಿ, ಯುದ್ಧ ಮಾಡಕ್ಕೆ ಹೋಗಬೇಡ್ರಿ. ನಿಮಗಿರುವ ಎಲ್ಲವನ್ನು ಕ್ರಿಸ್ತನಿಗೆ ಒಪ್ಪಿಸಿಕೊಡ್ರಿ. ಆತನು ನಿಮಗೋಸ್ಕರ ಮಾಡಿ ಮುಗಿಸಿದ ಆ ಕ್ರಿಯೆಗಳನ್ನು ನಂಬಿರಿ. ದೇವರಲ್ಲಿ ನಂಬಿಕೆ ಇಡ್ರಿ. ನೀವು ಶಾಂತವಾಗಿ ಇರಬೇಕಾದರೆ ಮೊದಲನೇದಾಗಿ ದೇವರ ಮೇಲೆ ನಿಮಗೆ ನಂಬಿಕೆ ಬೇಕಾಗುತ್ತದೆ. ಈ ಲೋಕವು ನಿಮ್ಮಲ್ಲಿ ಭಯವನ್ನು ಉಂಟು ಮಾಡುತ್ತದೆ, ನಿರಾಸೆಯನ್ನು ಉಂಟು ಮಾಡುತ್ತದೆ. ಏನಾದರೂ ಮಾಡು ಮಾಡು ಎಂದು ಬೇಡದೇ ಇರುವ ಒತ್ತಡಗಳನ್ನು ಕೊಡುತ್ತದೆ. ದೇವರ ಪಾದದಲ್ಲಿ ಕುಳಿತು ಮಾರ್ಗದರ್ಶನವನ್ನು ಸ್ವೀಕರಿಸಿ ಆತನ ಮಾರ್ಗದಲ್ಲಿ ನಡೆಯಿರಿ. ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾನೆ. ನಿಮ್ಮೆಲ್ಲರನ್ನು ಕರ್ತನು ಆಶೀರ್ವದಿಸಲಿ. ಆಮೇನ್.